Hello guys, welcome to Shilpa Suvarna's YouTube channel. ಕೂದಲುದುರುವ ಸಮಸ್ಯೆ ಯಾರಿಗಿಲ್ಲ ಹೇಳಿ? ಪ್ರಪಂಚದಲ್ಲಿ ಹೆಚ್ಚಿನ ಜನರಿಗೆ ಕೂದಲುದುರುವ ಸಮಸ್ಯೆ ಇದ್ದೇ ಇದೆ. ಕೂದಲುದುರಲು ಶುರುವಾದ ಬಳಿಕವೇ ಆ ಎಣ್ಣೆ ಈ ಎಣ್ಣೆ ಎಂದು ಕೆಮಿಕಲ್ ಇರುವಂಥ ಪ್ರಾಡಕ್ಟ್ ಬಳಸಲು ಶುರು ಮಾಡ್ತೇವೆ. ಹಾಗಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೂದಲುದುರುವುದನ್ನು ಹೇಗೆ ತಡೆಗಟ್ಟಬಹುದು, ಕೂದಲಿಗೆ ಏನೆಲ್ಲ ಹಚ್ಚಿದರೆ ಕೂದಲು ಉದುರುವುದಿಲ್ಲವೆಂದು ನಿಮಗೆ ವಿಡಿಯೋದ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಈಗ ಮೊದಲಿಗೆ ನಾನೊಂದು ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಈಗ ನಿಮಗೆ ಕೂದಲಿಗೆ ಆಗುವಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ಬೇಕು. ಈಗ ತೆಂಗಿನೆಣ್ಣೆಯ ಬಗ್ಗೆ ಹೇಳುವುದಾದರೆ, ಇದು ತಲೆಹೊಟ್ಟಿನ ಸಮಸ್ಯೆಗೆ ಬಳಸಬಹುದು. ತಲೆಹೊಟ್ಟನ್ನು ಹೋಗಲಾಡಿಸಲು ಇದು ಸಹಾಯ ಮಾಡ್ತದೆ. ಕೂದಲಿನ ಬುಡವನ್ನು ಸಹ ಬಲಪಡಿಸ್ತದೆ. ನಮ್ಮ ಕೂದಲ ಆಳದಲ್ಲಿ ಪ್ರೋಟೀನ್ ಅಂಶ ಇದ್ದರೆ ಅದನ್ನು ಸಹ ಹೋಗಲಾಡಿಸುವುದಿಲ್ಲ. ತೆಂಗಿನ ಎಣ್ಣೆಯಲ್ಲಿ ಆಂಟಿ ಆಕ್ಸಿಡೆಂಟ್ ಇರುವ ಕಾರಣ ಕೂದಲು ಸಮೃದ್ಧವಾಗಿ ದಪ್ಪವಾಗಿ ಬೆಳೆಯಲು ಇದು ಸಹಾಯ ಮಾಡ್ತದೆ. ಈಗ ತೆಂಗಿನ ಎಣ್ಣೆಯನ್ನು ಹಾಕೊಂಡ್ಮೇಲೆ ಟೀ ಟ್ರೀ ಆಯಿಲನ್ನು ತಗೊಂಡಿದ್ದೇನೆ. ಇಂಡಸ್ ವ್ಯಾಲಿಯವರ ಟೀ ಟ್ರೀ ಆಯಿಲ್. ನೀವು ಯಾವುದು ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಬಟ್ ಕೆಮಿಕಲ್ ಇಲ್ಲದಂತಹ ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು. ಈಗ ಟೀ ಟ್ರೀ ಆಯಿಲ್ನ ಬಗ್ಗೆ ಹೇಳೋದಾದರೆ, ಇದು ಸಹ ತಲೆಹೊಟ್ಟಿನ ಸಮಸ್ಯೆಯನ್ನು ನಿವಾರಿಸಲು ಸಹಾಯ ಮಾಡ್ತದೆ. ಕೂದಲಿನ ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ. ಕೂದಲಿನಲ್ಲಿರುವ ಕೀಟಗಳು, ಬ್ಯಾಕ್ಟೀರಿಯಾಗಳನ್ನು ಕೂಡ ಹೋಗಲಾಡಿಸ್ತದೆ. ಬರೀ ಟೀ ಟ್ರೀ ಆಯಿಲ್ ಕೂದಲಿಗೆ ಬಳಸಬಾರ್ದು ಫ್ರೆಂಡ್ಸ್, ಅದರ ಜೊತೆ ತೆಂಗಿನ ಎಣ್ಣೆ, ಅಂದರೆ ನೀವು ಯಾವ ಎಣ್ಣೆಯನ್ನು ಬಳಸ್ತೀರಿ ತಲೆಗೆ ಅದರ ಜೊತೆ ಮಿಕ್ಸ್ ಮಾಡಿ ಬಳಸ್ಬೋದು. ಈಗ ಇದನ್ನು ಹಾಕಿದ ಮೇಲೆ, ಇದನ್ನು 2-3 ಡ್ರಾಪ್ಸ್ ಹಾಕಿದ ಮೇಲೆ ಈಗ ನಾನು ವಿಟಮಿನ್ ಇ ಕ್ಯಾಪ್ಸೂಲನ್ನು ತಗೊಂಡಿದ್ದೇನೆ. ವಿಟಮಿನ್ ಇ ಕ್ಯಾಪ್ಸೂಲ್ನ ಬಗ್ಗೆ ಹೇಳುವುದಾದರೆ, ಇದು ಕೂದಲು ಒಡೆಯದೇ ಇರಲು ಸಹಾಯ ಮಾಡ್ತದೆ. ಕೂದಲ ಬೆಳವಣಿಗೆ ಆಗಲು ಕೂಡ ಇದು ಒಳ್ಳೆಯದು. ಇದು ಸುಕ್ಕುಗಟ್ಟಿದ ಕೂದಲಿಗೆ ಕೂಡ ಒಳ್ಳೆಯದು. ಇದರಿಂದ ರಕ್ತ ಪರಿಚಲನೆ ಕೂಡ ಹೆಚ್ಚಾಗ್ತದೆ. ಈ ವಿಟಮಿನ್ ಕ್ಯಾಪ್ಸೂಲಿಂದ ರಕ್ತ ಪರಿಚಲನೆ ಕೂಡ ಹೆಚ್ಚಾಗ್ತದೆ ಮತ್ತು ನೆತ್ತಿಯ ಆರೋಗ್ಯವನ್ನು ಕೂಡ ಉತ್ತೇಜಿಸುತ್ತದೆ. ಈಗ ಇದನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು, ಎಲ್ಲವನ್ನು ಹಾಕ್ಕೊಳ್ಬೇಕು. ಈಗ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ, ಮಿಕ್ಸ್ ಮಾಡಿಕೊಳ್ಬೇಕು. ಈಗ ರೆಡಿಯಾಗಿದೆ. ಈಗ ಇದನ್ನು ನೀವು ತಲೆಗೆ ಹಚ್ಬೋದು. ನಿಮ್ಮ ನೆತ್ತಿಗೆ, ತಲೆಯ ಬುಡಕ್ಕೆ, ಕೂದಲಿನ ಉದ್ದಕ್ಕೆ ಎಲ್ಲ ಹಚ್ಕೊಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಕೂದಲು ಉದುರುವಿಕೆಗೆ ಇದು ಹೇಗೆಲ್ಲ ಸಹಾಯ ಮಾಡುತ್ತೆ ಅಂತ. ನೀವು ಸಹ ಹೀಗೆ ಮಾಡಿ ವಾರಕ್ಕೆ 3 ಸಲ ಹಚ್ಚಿ. ಅರ್ಧ ಗಂಟೆ ಅಥವಾ 1 ಗಂಟೆ ತಲೆಯಲ್ಲಿ ಬಿಟ್ಟು ನೀವು ಯಾವ ಶ್ಯಾಂಪು ಹಾಕ್ತೀರೋ ಆ ಶ್ಯಾಂಪುವನ್ನು ಹಾಕಿ ಕೂದಲನ್ನು ವಾಶ್ ಮಾಡ್ಕೊಳ್ಬೋದು. ಆದರೂ ಕೂಡ ನಿಮಗೆ ಇದನ್ನು ಯೂಸ್ ಮಾಡಿ ಕೂಡ ನಿಮ್ಮ ತಲೆ ಕೂದಲು ಉದುರುತ್ತಾ ಇದ್ದರೆ ಅದರ ಬಗ್ಗೆ ಕೂಡ ನಿಮಗೆ ನಾನು ವಿಡಿಯೋ ಮಾಡಿ ಹೇಳ್ತೇನೆ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.